ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರುರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ವರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಪಿತಃ ಗುರುಶ್ಚ ಮಧ್ವನಾಮಾಮಿ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋಕ್ತಿ ಸರ್ವದಾ ಮದ್ವಾಕ್ಯ ಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಕ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ನಿನ್ನೆ ದಿವಸ ಆಯುರ್ಯಜ್ಞದ ಬಗ್ಗೆ ಕೆಲವು ಮಾತುಗಳನ್ನ ತಿಳಿದಿಕ್ಕೆ ಪ್ರಯತ್ನವನ್ನು ಮಾಡಿದ್ದೀವಿ. ಭಗವಂತನಿಗೆ ನೈವೇದ್ಯವನ್ನ ಸಮರ್ಪಣೆಯನ್ನ ಮಾಡುವಂಥದ್ದು ಅತ್ಯಂತ ಅವಶ್ಯಕ. ಆಯಾ ಪದಾರ್ಥಗಳಲ್ಲಿ ಆಯಾ ರೂಪಗಳನ್ನ ಚಿಂತನೆ ಮಾಡ್ತಾ ನಾವು ಭಗವಂತನಿಗೆ ಸಮರ್ಪಣೆಯನ್ನ ಮಾಡಿದ್ದೇ ಆದರೆ ವಿಶೇಷವಾದ ಫಲವನ್ನ ಭಗವಂತ ಕೊಡ್ತಾ ಇದ್ದಾನೆ. ಅದರಲ್ಲೂ ಅನ್ನಭಕ್ಷವು ಪರಮಾನ್ನ ಸೂಪ ಪದ್ಯದಲ್ಲಿ ಹೇಳ್ತಾರೆ. ವ್ಯಂಜನಗಳು ಮುನ್ನ ಘೃತ ಬೆಣ್ಣೆ ಸಕ್ಕರೆ ನಾನಾ ಹಣ್ಣ ಕ್ಷೀರ ಘನ್ನ ದದಿಯು ಶ್ವೇತವರ್ಣ ಹಾಹ ಇನ್ನಾವ ತಾಂಬೂಲ ಸರ್ವ ಪದಾರ್ಥದಿ ಇನ್ನಿಪ್ಪ ಮೂರ್ತಿಗ ಭೇದ ಚಿಂತನೆ ಮಾಡು. ಆಯಾ ಪದಾರ್ಥಗಳಲ್ಲಿ ನಾವು ಮೊನ್ನೆ ನೋಡಿದ ಹಾಗೆ ಒಂದೊಂದು ರೂಪಗಳಿಂದ ಇದ್ದು ಭಗವಂತ ಸ್ವೀಕಾರವನ್ನ ಮಾಡ್ತಾನೆ. ಅಧಿಷ್ಠಾನಗಳ ಗತಿ ಅರಿತು ಪೂರ್ವ ವಿಧಿ ಭವಾದ್ಯ ರಸಗಳ ನೆರೆದು ನಾನಾ ವಿಧ ಅಭಿಮಾನಿಗಳ ನೆನೆದು ಕಾಯ ಹುದುಗಿಸಿ ಕರಗಳ ಮುಗಿದು. ನೈವೇದ್ಯ ಮಾಡುವ ಸಂದರ್ಭದಲ್ಲಿ ಭಕ್ತಿಯಿಂದ ಮಾಡಬೇಕು. ನಮ್ಮ ಯೋಗ್ಯತಾನುಸಾರವಾಗಿ ನಮ್ಮ ಜ್ಞಾನಕ್ಕೆ ಅನುಗುಣವಾಗಿ ಜ್ಞಾನಿಗಳಿಂದ ತಿಳಿದು ನಾವು ನೈವೇದ್ಯವನ್ನು ಮಾಡಬೇಕಪ್ಪ. ಅದನ್ನಿಲ್ಲಿ ಹೇಳ್ತಾರೆ. ಮೂಲ ಮುಖ್ಯ ಪ್ರಾಣಾಂತರ್ಗತನಾಗಿ ಚಿಂತಿಸಿ ಅಹಂ ತ್ಯಾಗವ ಮಾಡಿಬಿಡದೆ. ನಿತ್ಯ ತೃಪ್ತನಾಗಿರುವಂಥವನು ಭಗವಂತ. ಅವನಿಗೆ ನಮ್ಮ ಅಹಂಕಾರವನ್ನ ಬಿಟ್ಟು ದೇವರ ಮುಂದೆ ಅಹಂಕಾರವನ್ನ ಬಿಟ್ಟಾಗ ಮಾತ್ರ ಭಗವಂತ ಒಲಿಯುವಂಥವನಪ್ಪ. ಆ ಅಹಂಕಾರವನ್ನ ಬಿಟ್ಟು ನಾವು ಭಗವಂತನಿಗೆ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ಅನ್ನುವಂತಹ ಭಾವನೆಯಿಂದ ಭಗವಂತನಲ್ಲಿ ನಾವು ಶರಣಾಗತರಾದಾಗ ಭಗವಂತ ನಮಗೆ ಅನುಗ್ರಹವನ್ನ ಮಾಡ್ತಾನಪ್ಪ. ಅದರಲ್ಲೂ ಮಾಡುವಂತಹ ಏನು ನೈವೇದ್ಯ ಇದೆ ಅಲ್ಲ, ಅದು ಅತ್ಯಂತ ಅವಶ್ಯಕವಾಗಿರುವಂಥದ್ದು. ನೈವೇದ್ಯ ಎಲ್ಲ ಆದ ಮೇಲೆ ಗುರುಮುಖದಿಂದ ಆ ನೈವೇದ್ಯವನ್ನ ಮಾಡೋ ವಿಧಾನವನ್ನ ಕಲಿತುಕೊಂಡು ನೈವೇದ್ಯವನ್ನ ಮಾಡಬೇಕು. ನೈವೇದ್ಯ ಆದ ಮೇಲೆ ಅಗ್ನಿನಾರಾಯಣನ ಪೂಜೆಯನ್ನು ಮಾಡಬೇಕು. ವೈಶ್ವದೇವ ಅಂತ ಕರೀತಾರೆ. ಅದನ್ನ ಮಾಡಿದಾದ ಮೇಲೆ ಆಕಳಿಗೆ ಗೋಗ್ರಾಸ ಅಂತ ಇಡ್ತಾರೆ. ಆ ಆಕಳ ಪೂಜೆಯನ್ನ ಮಾಡಬೇಕು. ಗೋಪಾಲಕೃಷ್ಣ ರೂಪಿ ಭಗವಂತ ಅಲ್ಲಿ ಇರ್ತಾನೆ. ಅಂತಹ ಗೋವನ್ನ ಪೂಜಾ ಮಾಡಿದ ಮೇಲೆ ಎಲ್ಲ ಬಂದಿರುವಂತಹ ಜ್ಞಾನಿಗಳಿಗೆ ಭೋಜನವನ್ನ ಹಾಕಿಸ್ಬೇಕಪ್ಪ, ಅತ್ಯಂತ ಅವಶ್ಯಕ. ಪುರಂದರದಾಸರು ಹೇಳ್ತಾರೆ, ಕುಟುಂಬಾಭರಣರಿಗೆ ಎರಡಷ್ಟು, ಬ್ರಾಹ್ಮಣರಿಗೆ ವಿಧಿ ಗಡಿಗಡಿಸುತ್ತ ಮೂರು ವಾನಸ್ಥರಿಗೆ ವಿಧಿಸಿ ಜಡಮತಿಯ ಬಿಟ್ಟು ಯತಿಗಳಿಗೆ ನಾಲ್ಕಷ್ಟು ಕುಂಡಲಿ ಶಯನ ಪುರಂದರ ವಿಠಲ ಈ ಪರಿ ಪೊಡವಿ ಜನರಿಗೆ ವಿಧಿಕರ್ಮ ನಿರ್ಮಿಸಿದ. ಯಾರ್ಯಾರಿಗೆ ಎಷ್ಟೆಷ್ಟು ಧರ್ಮ ವಿಧಿ ನಿಷೇಧ ಅಂತ ಇದೆ. ಬ್ರಹ್ಮಚಾರಿಗಿಂತಲೂ ಬಹಳ ಕಠಿಣ ಗೃಹಸ್ಥ ಜೀವನ, ಅದಕ್ಕಿಂತಲೂ ಕಠಿಣವಾಗಿರುವಂಥದ್ದು ವಾನಪ್ರಸ್ಥ, ಅದಕ್ಕಿಂತಲೂ ಕಠಿಣ ಸನ್ಯಾಸ ಧರ್ಮ. ಯಾಕೆ ಅದಕ್ಕೆ ಹೇಳ್ತಾರೆ, ಯತಿಗಳಿಗೆ ನಾಲ್ಕಷ್ಟು, ನಾಲ್ಕು ಪಟ್ಟು ಆ ವಿಧಿ ನಿಯಮವನ್ನ ಹೇಳಿದ್ದಾರೆ. ಅದಕ್ಕೆ ಯತಿರ್ಯತ್ರ ಗೃಹೇ ಭುಂಕ್ತೆ ತತ್ರ ಭುಂಕ್ತೆ ಹರಿಸ್ವಯಂ. ಯತಿಗಳ ಭೋಜನ ಯಾರ ಮನೆಯಲ್ಲಾಗುತ್ತೋ ಅವ್ರ ಮನೆಯಲ್ಲಿ ಸಾಕ್ಷಾತ್ ಭಗವಂತ ಊಟ ಮಾಡ್ತಾನಪ್ಪ. ಯತಿರ್ಯತ್ರ ಗೃಹೇ ಭುಂಕ್ತೆ ತತ್ರ ಭುಂಕ್ತೆ ಹರಿಸ್ವಯಂ, ಹರಿರ್ಯತ್ರ ಗೃಹೇ ಭುಂಕ್ತೆ. ಭಗವಂತ ಎಲ್ಲಿ ಊಟ ಮಾಡ್ತಾನೋ, ನೈವೇದ್ಯ ಸ್ವೀಕಾರ ಮಾಡ್ತಾನೋ ಅಲ್ಲಿ ತತ್ರ ಭುಂಕ್ತೆ ಜಗತ್ರಯಂ, ಇಡೀ ಬ್ರಹ್ಮಾಂಡಕ್ಕೆ ಭೋಜನವನ್ನ ಮಾಡಿಸಿದಂತಹ ಫಲ ಅವನಿಗೆ ಬರ್ತಾ ಇದೆಪ್ಪ. ಭೋಜನ ಅನ್ನುವಂಥದ್ದು ದೊಡ್ಡ ಯಜ್ಞ ಅಂತ ಕರೀತಾರೆ. ಆ ಯಜ್ಞದ ಅನುಸಂಧಾನ ಮಾಡೋಕ್ಕಿಂತ ಮುಂಚೆ ಒಂದೆರಡು ವಿಷಯ ತಿಳಿಬೇಕು. ನಾವು ಜೀವನ ಅಂತ ನಾವೇನ್ ಹೇಳ್ತೀವಲ್ಲ, ಈ ಜೀವನದಲ್ಲಿ ನಾವು ಧರ್ಮದಿಂದ ಬಾಳಿದಾಗ ಮಾತ್ರ ಅದು ಭಗವಂತನಿಗೆ ಪ್ರೀತಿ ಆಗುವಂಥದ್ದು. ಧರ್ಮ ಧರ್ಮ ಅಂತಂತಾರಲ್ಲ, ಆ ಧರ್ಮಕ್ಕೇನಾದ್ರೂ ಲಕ್ಷಣ ಇರ್ಬೇಕಲ್ಲ. ಧಾರ್ಮಿಕರು ಬಹಳ ಇವರು ಧಾರ್ಮಿಕರು ಅಂತಾರೆ. ಎಲ್ಲರನ್ನೂ ನಾವು ಧಾರ್ಮಿಕರು ಅಂತ ಕರಿಬೋದಾ? ಎಲ್ಲರಿಗೂ ಆ ಲಕ್ಷಣ ಇದೇನಾ? ನಮ್ಮನ್ನ ನಾವು ಬೇರೆಯವರು ನಮ್ಮನ್ನು ಪರೀಕ್ಷೆ ಮಾಡೋದು ಬೇಡ, ನಮ್ಮನ್ನ ನಾವು ಪರೀಕ್ಷೆ ಮಾಡ್ಕೊಳ್ಳೋಣ. ಧರ್ಮ ಅಥವಾ ಧಾರ್ಮಿಕರು ಅಥವಾ ಧರ್ಮದ ಲಕ್ಷಣ ಅದು 10. ಈ 10 ಲಕ್ಷಣಗಳಿದ್ದಾಗ ಅವನನ್ನ ನಾವು, ಅವನಲ್ಲಿ ಧರ್ಮ ಇದೆ. ಮೊದಲನೇದಾಗಿ ಹೇಳ್ತಾರೆ, ಧೃತಿ ಕ್ಷಮಾ ದಮೋ ಅಸ್ತೇಯಂ ಶೌಚಮಿಂದ್ರಿಯ ನಿಗ್ರಹ ಧೀರ್ವಿದ್ಯಾ ಸತ್ಯಮಕ್ರೋಧೋ ದಶಕಂ ಧರ್ಮ ಲಕ್ಷಣಂ. ಧರ್ಮ ಅಂತ ಕರಿಬೇಕು ಅಂದ್ರೆ ಈ 10 ಲಕ್ಷಣಗಳಿರ್ಬೇಕು. ಆ 10 ಲಕ್ಷಣಗಳಿದ್ದಾಗ ಮಾತ್ರ ಅವನನ್ನ ಧಾರ್ಮಿಕ ಅಥವಾ ಧರ್ಮವಂತ, ಧರ್ಮಿಷ್ಠ ಅಂತ ಕರೀಬಹುದು. ಮೊದಲನೇದಾಗಿ ಹೇಳ್ತಾರೆ ಧೃತಿಹಿ ಅಂತ ಇದೆ. ಧೃತಿ ಅಂದ್ರೆ ಏನು ಗೊತ್ತಿಲ್ಲ, ಅದಕ್ಕೆ ಸುಂದರವಾಗಿ ನಾವು ಅರ್ಥ ತಿಳಿಯಬಹುದು. ಧೃತಿಹಿ ಅಂದ್ರೆ ಸಂತೋಷೋ ಧೃತಿಹಿ ಅಂದ್ರೆ ಎಲ್ಲಾ ಕಾಲದಲ್ಲೂ, ಅದು ಹೇಳೋದು ಸುಲಭ, ಜೀವನದಲ್ಲಿ ನಡೆಸೋದು ಬಹಳ ಕಷ್ಟ. ನಡೆಸಬೇಕು, ಧಾರ್ಮಿಕ ಅಂತ ಆಗಬೇಕು ಅಂದ್ರೆ ನಡೆಸಬೇಕು ಅಂತ ಶಾಸ್ತ್ರ. ಏನು? ಸಂತೋಷೋ ಧೃತಿ, ಎಲ್ಲ ಕಾಲದಲ್ಲೂ ಕಷ್ಟ ನಷ್ಟ ನೋವು ಸಾವು ಎಲ್ಲ ಸಮಯದಲ್ಲೂ ಸಂತೋಷದಿಂದ ಸದಾಕಾಲ ಸಂತುಷ್ಟ ಭಾವನೆಯಿಂದ ಇರೋದಿದೆ ಅಲ್ಲ, ಅದು ಧೃತಿ. ಅದಕ್ಕೆ ಧೃತಿ ಧೃತಿ ಅಂತ ಕರೀತಾರೆ. ಈ ಗುಣ ಇರಬೇಕು. ಧರ್ಮ ಮಾಡೋರಲ್ಲಿ ಬಹಳ ಸುಖ ಬಂದಾಗ ಹಿಗ್ಗಿ ಬಿಡೋದು, ಕಷ್ಟ ಬಂದಾಗ ಕುಗ್ಗಿ ಹೋಗೋದು, ಸನ್ಮಾನ ಮಾಡಿದಾಗ ಮೇಲ್ ಕುತ್ಕೊಳ್ಳೋದು ಹೋಗಿ ನನ್ ಬಿಟ್ರೆ ಯಾರಿಲ್ಲ ಅಂತ, ಯಾರಾದ್ರೂ ಅವಮಾನ ಮಾಡಿದ್ರೆ ಮನೆ ಸೇರ್ಕೊಂಡ್ಬಿಡೋದು. ಇದು ಯಾವತ್ತೂ ಆಗಬಾರ್ದಪ್ಪ. ಧೃತಿಹಿ ಸಂತೋಷೋ ಧೃತಿಹಿ. ಧೃತಿ ಅನ್ನೋ ಶಬ್ದಕ್ಕೆ ಅರ್ಥ ಸಂತೋಷ, ಸದಾಕಾಲ ಸಂತುಷ್ಟ ಭಾವನೆಯಿಂದ ಇರೋದು, ಎಲ್ಲ ಭಗವಂತನ ಇಚ್ಛೆ ಅಂತ ಹೇಳಿ ಸಂತೋಷದಿಂದ ಇರುವಂಥದ್ದು. ಇನ್ನು ಎರಡನೇದಾಗಿ ಕ್ಷಮಾ ಅಂತ ಕರೀತಾರೆ. ಕ್ಷಮಾ ಅಂದ್ರೆ ಏನು? ಪರೇಣಾಪಕಾರೇ ಕೃತೆ ತಸ್ಯ ಪ್ರತ್ಯುಪಕಾರ ಅನಾಕರಣ ಕ್ಷಮಾ ವ್ಯಾಖ್ಯಾನದಲ್ಲಿ ಹೇಳ್ತಾರೆ. ಅಂದ್ರೆ ಪರರಿಂದ ಅಪಕಾರ ನಮಗೆ ಮಾಡಲ್ಪಟ್ರು ನಾವು ಪ್ರತಿಯಾಗಿ ಅವರಿಗೆ ಅಪಕಾರ ಮಾಡದೇ ಇರೋದು. ಉಪಕಾರ ಮಾಡಿರೋರಿಗೆ ನಾವು ಉಪಕಾರ ಮಾಡಿದ್ರೆ ಅದು ದೊಡ್ಡ ವಿಷಯ ಅಲ್ಲ, ಎಲ್ಲರೂ ಮಾಡ್ತಾರೆ. ನಮ್ಗೆ ಅವ್ರು ಸಹಾಯ ಮಾಡಿದ್ದಾರ್ರಿ, ನಾವು ಅವ್ರಿಗೆ ತಿರುಗಿ ಸಹಾಯ ಮಾಡ್ತಾ ಇದ್ದೀವಿ, ಇದು ದೊಡ್ಡ ವಿಷಯ ಅಲ್ಲ, ಇದನ್ನ ಎಲ್ಲರೂ ಮಾಡ್ತಾರೆ. ಅಪಕಾರ ಮಾಡಿದವರಿಗೂ ನಮಗೆ ಯಾರೋ ಬೈದಿರ್ತಾರೆ, ಅಂದಿರ್ತಾರೆ, ಹಿಂಸೆ ಕೊಟ್ಟಿರ್ತಾರೆ, ಅಂಥವರಿಗೂ ಪ್ರತಿಯಾಗಿ ಅಪಕಾರವನ್ನ ಮಾಡದೆ ಕ್ಷಮ, ಅದೇ ಕ್ಷಮ ಅಂತ ಕರೀತಾರೆ. ಕ್ಷಮ ಮಾಡೋದು. ಕ್ಷಮ ಅಂತಂದ್ರೆ ಅಪಕಾರ ಮಾಡಿದವರಿಗೂ ತಿರುಗಿ ಅಪಕಾರವನ್ನ ಮಾಡದೇ ಇರೋದನ್ನ, ಆ ಲಕ್ಷಣವನ್ನ ಕ್ಷಮ ಅಂತ ಕರೀತಾರೆ. ಇದು ಎರಡನೇ ಲಕ್ಷಣ, ಧರ್ಮದ ಎರಡನೇ ಲಕ್ಷಣ. ಇನ್ನು ಮೂರನೇದ್ದು ದಮ. ದಮ ಇಂದ್ರಿಯ ನಿಗ್ರಹ ಅಥವಾ ವಿಕಾರ ಹೇತು ವಿಷಯ ಸನ್ನಿಧಾನೇಪಿ ಅವಿಕ್ರಿಯತ್ವಾಂ ಮನಸೋ ದಮಃ. ಅಂದ್ರೆ ಮನಸ್ಸಿಗೆ ವಿಕಾರ ಉಂಟಾಗುವಂತಹ ಸಂದರ್ಭಗಳು ಬಹಳ. ಅದು 5 ಜ್ಞಾನೇಂದ್ರಿಯಗಳ ಮೂಲಕ, 5 ಕರ್ಮೇಂದ್ರಿಯಗಳ ಮೂಲಕ ನಮ್ಮ ಮನಸ್ಸು ಯಾವಾಗ್ಲೂ ಹೊರಗಡೆ ಹರಿತಾ ಇರುತ್ತೆ.
ಯಾವುದೋ ಒಂದು ಒಳ್ಳೆ ಪದಾರ್ಥ ಎದುರಿಗೆ ಕಾಣಿಸ್ತಾ ಇದೆ, ನಮ್ಮ ಮನಸ್ಸು ಅಲ್ಲಿ ಕಣ್ಣಿಂದ ಮೂಲಕ ಹೋಗಿ ಕುತ್ಕೊಂಡ್ಬಿಡ್ತದೆ. ಅದನ್ನು ತಿನ್ನಬೇಕು ಅಂತ ಅನಿಸ್ತದೆ, ನೋಡ್ಬೇಕು ಅಂತ ಅನಿಸ್ತದೆ. ಮನಸ್ಸಿನ ವಿಕಾರ ಏನಿದೆ ಅಲ್ಲ, ಆ ವಿಕಾರ ಇದ್ದ ಒಳ್ಳೆ ಸಂಗೀತ, ಆ ಶಬ್ದ ಕೇಳಿದ ಕೂಡಲೇ ನಿಂತು ಬಿಡ್ತಾನೆ ಮನುಷ್ಯ, ಕಿವಿಗೆ ಆಧೀನನಾಗಿ ಆ ಇಂದ್ರಿಯದ ಮೂಲಕ. ಅದನ್ನು ಶಾಸ್ತ್ರ ಹೇಳ್ತದೆ. ಅಂತಹ ಸಂದರ್ಭ ಇದ್ದಾಗೂ ಯಾರು ವಿಕಾರ ಹೊಂದೋದಿಲ್ಲೋ, ಬೆಳಗ್ಗೆ 4:30 ಏಳಬೇಕು ಅಂತ ಶಾಸ್ತ್ರ ಹೇಳ್ತದೆ. ಉದಾಹರಣೆಗೆ ತಿಳಿಯೋದಾದ್ರೆ 4:30 ಏಳಬೇಕು ಅಂತ ಇದೆ. ಬ್ರಾಹ್ಮೀ ಮೂರ್ತೆ ಚೋತ್ಥಾಯ ಧ್ಯಾಯೇ ದೇವೋ ಮದಕ್ಷಜಂ ಅಂತ ಶಾಸ್ತ್ರ ಹೇಳ್ತದೆ. ಆದ್ರೆ ಮನಸ್ಸು ಹೇಳ್ತದೆ ಇನ್ನೂ ಒಂದು ಅರ್ಧ ಗಂಟೆ ಮಲ್ಕೊಳ್ಳೋಣ. ಆ ಮನಸ್ಸಿನ ಭಾವನೆಯನ್ನ ಕಿತ್ತೊಗೆದು ಧೈರ್ಯವಾಗಿ ಶಾಸ್ತ್ರ ಹೇಳಿದೆ 4:30 ಏಳಬೇಕು, ಏಳಲೇಬೇಕು ಅನ್ನುವಂತಹ ದಮ ಇಂದ್ರಿಯ ನಿಗ್ರಹ, ಮನೋನಿಗ್ರಹ ಮಾಡಿ ಅವನು ಏನ್ ಹೇಳ್ತಾನಲ್ಲ, ಅದು ನಿಜವಾದ ಧರ್ಮದ ಲಕ್ಷಣ. ಅದಕ್ಕೇನ್ ಕರೀತಾರೆ? ದಮ ದಮ ಅಂತ ಕರೀತಾರೆ. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಆಮೇಲೆ ಕಳ್ಳತನ ಅಂದ್ರೆ ಹೇಳ್ತಾರೆ, ಆಸ್ತೇಯಂ ಅಂದ್ರೆ ಅನ್ಯಾಯೇನ ಪರಧನಾದಿಗ್ರಹಣಂ ಸ್ಥೇಯಂ ತದ್ಭಿನ್ನಂ ಅಸ್ತೇಯಂ. ಅಂದ್ರೆ ಬೇರೆಯವರ ವಸ್ತುಗಳನ್ನ ಅನ್ಯಾಯ ಮಾರ್ಗದಿಂದ ಬೇರೆಯವರ ಸಂಪತ್ತನ್ನ ಅಪಹಾರ ಮಾಡದೇ ಇರೋದು. ಅಂದ್ರೆ ನ್ಯಾಯಯುತವಾಗಿ ನಿನ್ನ ಸಂಪತ್ತನ್ನ ನೀನು ಬಳಸೋದು, ಬೇರೆಯವ್ರದ ಸಂಪತ್ತನ್ನ ಕಳ್ಳತನದಿಂದ ಅನ್ಯಾಯ ಮಾರ್ಗದಿಂದ ಪಡೆದುಕೊಳ್ಳದೇ ಇರೋದಿದೆ ಅಲ್ಲ, ಅದಕ್ಕೆ ಅಸ್ತೇಯ ಅಂತ ಕರೀತಾರೆ. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ ಧರ್ಮದ ಲಕ್ಷಣ ಇವೆಲ್ಲ ಇರಬೇಕು ಅಂದ್ರೆ ಮಾತ್ರ ಅವನು ಧಾರ್ಮಿಕ. ಸುಮ್ನೆ ಧಾರ್ಮಿಕ ಅಂತ ಬರೀ ವೇಷಭೂಷಣ ಹಾಡ್ಕೊಂಡ್ರೆ ಅವನು ಧಾರ್ಮಿಕ ಅಲ್ಲ. ಶಾಸ್ತ್ರ ನಮ್ಗೆ ಎಚ್ಚರಿಕೆಯನ್ನು ಕೊಟ್ಟಿದೆ, ಈ ಎಲ್ಲಾ ಲಕ್ಷಣಗಳು ಅವನಲ್ಲಿ ಇರಬೇಕು. ಆಮೇಲೆ ಮುಂದೆ ಹೇಳ್ತಾರೆ ಶೌಚ, ಶೌಚಮಿಂದ್ರಿಯ ನಿಗ್ರಹ. ಶೌಚ ಅಂದ್ರೆ ಏನು? ಯಥಾಶಾಸ್ತ್ರಂ ಮೃಜ್ಜ ಲಾಭ್ಯಾಂ ದೇಹಶೋಧನಂ ಶೌಚಂ ಅಂತ ಹೇಳ್ತಾರೆ. ಅಂದ್ರೆ ಶಾಸ್ತ್ರದಲ್ಲಿ ಹೇಳಿದೆ, ಶಾಸ್ತ್ರೋಕ್ತ ವಿಧಿಯಿಂದ ಮಣ್ಣಿನಿಂದ ಆಗಬಹುದು, ನೀರಿನಿಂದ ಆಗಬಹುದು, ದೇಹವನ್ನ ಶುದ್ಧವಾಗಿಡೋದು, ಅದಕ್ಕೆ ಶೌಚ ಶೌಚ ಅಂತ ಕರೀತಾರೆ. ಮೃತ್ತಿಕಾ ಶೌಚ ಇದೆ, ಆಮೇಲೆ ನೀರಿನಿಂದ ಶುದ್ಧವಾಗಿ ಸ್ನಾನ ಮಾಡೋದಾಗಿರ್ಬೋದು, ಇದೆಲ್ಲವನ್ನ ಶೌಚ ಅಂತ ಕರೀತಾರೆ. ಶೌಚ ಇರಬೇಕು, ನಿತ್ಯದಲ್ಲಿ ಸ್ನಾನವನ್ನ ಮಾಡಬೇಕು, ಧರ್ಮದ ಲಕ್ಷಣ ಅದು. ಶೌಚತೆ, ಶೌಚ ಅನ್ನೋದು ಅತ್ಯಂತ ಅವಶ್ಯಕ. ಶೌಚ ಇಲ್ದೆ ಅಂದ್ರೆ ಸ್ನಾನ ಇಲ್ದೆ ಯಾವ ಕರ್ಮವೂ ಹುಟ್ಟೋದಿಲ್ಲ. ಆ ಸ್ನಾನಕ್ಕೆ ಅಷ್ಟೊಂದು ಮಹತ್ವವನ್ನು ಕೊಟ್ಟಿದ್ದಾರೆ. ಇನ್ನು ಆರನೇದಾಗಿ ಶೌಚ ಆಯ್ತು, ಇಂದ್ರಿಯ ನಿಗ್ರಹ.
ವಿಷಯೇಭ್ಯಶ್ಚ ಕ್ಷುರಾದಿ ನಿವಾರಣಂ ಇಂದ್ರಿಯ ನಿಗ್ರಹ. ಅಂದ್ರೆ ನಾನೀಗ ಹೇಳದ ಹಾಗೆ ಎಲ್ಲ ಇಂದ್ರಿಯಗಳು ನಮ್ಮನ್ನ ಹೊರಗಡೆ ಎಳಿತಾ ಇರ್ತಾವೆ. ಕಣ್ಣಿನಿಂದ ಪ್ರಾರಂಭ ಮಾಡಿಕೊಂಡು ಕಣ್ಣು, ಕಿವಿ, ಮೂಗು, ಬಾಯಿ ಎಲ್ಲವೂ ಸ್ಪರ್ಶೇಂದ್ರಿಯ ಎಲ್ಲವೂ ಹೊರಗಡೆ ಎಳಿತಾ ಇರ್ತಾವೆ. ಆ ಎಳೆಯುವಂತಹ ಇಂದ್ರಿಯಗಳನ್ನ ಎಳೆದು ಹಿಡಿದಿಡೋದಿದೆಯಲ್ಲ, ಅದು ಇಂದ್ರಿಯ ನಿಗ್ರಹ. ಅರ್ಜುನ ಮಹಾಜ್ಞಾನಿ, ಅವನು ನಮ್ಮ ಪರವಾಗಿ ಪ್ರಶ್ನೆಯನ್ನ ಕೇಳಿದ್ದಾನೆ. ಇಡೀ ಭೂಮಂಡಲವನ್ನ ಎತ್ತಿ ಹಿಡಿದಾಗೆ ಇಂದ್ರಿಯವನ್ನ ನಿಗ್ರಹ ಮಾಡುವಂಥದ್ದು, ಗಾಳಿಯನ್ನ ಮುಷ್ಟಿಯಲ್ಲಿ ಹಿಡಿದಾಗೆ ಮತ್ ಏನ್ ಮಾಡ್ಬೇಕು ನಾವು, ಈ ಮನಸ್ಸನ್ನ ನಿಗ್ರಹ ಮಾಡೋದು ಹೇಗೆ ಅಂತ ಪ್ರಶ್ನೆ ಕೇಳಿದ್ರೆ ಕೃಷ್ಣ ಪರಮಾತ್ಮ ಉತ್ತರವನ್ನು ಕೊಡ್ತಾನೆ. ಅಭ್ಯಾಸೇನ ತು ಕೌಂತೇಯ ವೈರಾಗ್ಯೇನ ಚ ಗೃಹ್ಯತೆ. ಕೃಷ್ಣ ಪರಮಾತ್ಮನ ಸಂದೇಶ ಇದು, ನಮ್ಮೆಲ್ಲರಿಗೆ ಸಂದೇಶವನ್ನು ನೀಡಿದ್ದಾನೆ. ನಿತ್ಯದಲ್ಲಿ ಅಭ್ಯಾಸ ಮಾಡಬೇಕು, ಬಿಟ್ಟು ಬಿಡದೆ ನಿರಂತರವಾಗಿ ಮಾಡಬೇಕು ಆ ಮನಸ್ಸನ್ನ ಹಿಡಿದಿಡ್ಲಿಕ್ಕೆ. ಅಲ್ಪಾಹಾರ ಬಹಳ ಅವಶ್ಯಕ. ಎರಡನೇದ್ದು ಏಕಾಂತದಲ್ಲಿ ವಾಸ. ಇಂದ್ರಿಯ ನಿಗ್ರಹವನ್ನ ಮಾಡಬಹುದು. ಯಾವಾಗ ಈ ಎರಡು ಕೆಲಸ ಮಾಡಬೇಕು? ಅಲ್ಪಾನ್ನ ನಿರಾಹಾರಸ್ಯ ದೇಹಿನಾಂ. ಈ ಮಾತನ್ನು ಕೃಷ್ಣ ಪರಮಾತ್ಮನೇ ಹೇಳಿದ್ದಾನೆ, ನಿರಾಹಾರಸ್ಯ ದೇಹಿನಾಂ. ಅದಕ್ಕೆ ನೋಡಿ, ಜ್ಞಾನಿಗಳು ಸನ್ಯಾಸಿಗಳು ಅಲ್ಪವಾಗಿ ಭೋಜನ ಮಾಡ್ತಾರೆ. ಏಕಾಂತದಲ್ಲಿ ವಾಸ, ಅದು ಇಂದ್ರಿಯ ನಿಗ್ರಹವನ್ನ ಮಾಡಲಿಕ್ಕೆ ಸಾಧ್ಯ. ಅದು ಲಕ್ಷಣ, ಧರ್ಮದ ಲಕ್ಷಣ ಅಂತಾರೆ. ಇನ್ನು ಧೀಹಿ, ಶಾಸ್ತ್ರಾದಿ ಜ್ಞಾನಂ ಧೀಹಿ, ಬುದ್ಧಿ. ಏನ್ ಬುದ್ಧಿ? ಧರ್ಮಶಾಸ್ತ್ರದ ಸರಿಯಾದ ಜ್ಞಾನ. ಯಾವುದು ತಪ್ಪು, ಯಾವುದು ಸರಿ, ಯಾವುದು ನಾನು ಮಾಡಬೇಕು, ವಿಧಿ ಯಾವುದು, ನಿಷೇಧ ಯಾವುದು, ದೊಡ್ಡವರಿಂದ, ಜ್ಞಾನಿಗಳಿಂದ, ಹಿರಿಯರಿಂದ ಗ್ರಂಥಗಳ ಅಧ್ಯಯನ ಮಾಡಿ ಓದಿ ಯಾವುದು ನಿಷೇಧ, ಯಾವುದು ವಿಧಿ, ಯಾವುದು ಮಾಡಬಾರದು, ಯಾವುದು ಮಾಡಲೇಬೇಕು, ಇವೆರಡವನ್ನ ಧರ್ಮಶಾಸ್ತ್ರದ ಮೂಲಕ ತಿಳಿಯೋದಿದೆ ಅಲ್ಲ, ಶಾಸ್ತ್ರಾದಿ ಜ್ಞಾನಂ ಧೀಹಿ, ಅದಕ್ಕೆ ಧೀ ಅಂತ ಕರೀತಾರೆ. ವಿದ್ಯಾ, ಯಾವುದು ವಿದ್ಯೆ ಅಂತ ಕೇಳಿದ್ರೆ ಭಗವಂತನನ್ನ ಮತ್ತು ಜೀವಾತ್ಮನನ್ನ ಸರಿಯಾಗಿ ತಿಳಿಯೋದಿದೆ ಅಲ್ಲ, ಅದೇ ನಿಜವಾದ ವಿದ್ಯೆ, ಪರವಿದ್ಯೆ ಅಂತ ಕರೀತಾರೆ ಅದಕ್ಕೆ. ಜೀವ ಬೇರೆ, ನಮಗೆಲ್ಲ ಗೊತ್ತಿರುವಂಥ ವಿಷಯನೇ ಇದು. ಜೀವ ಬೇರೆ, ದೇವರೇ ಬೇರೆ, ದೇವರ ಲಕ್ಷಣಗಳೇ ಬೇರೆ ಇದ್ದಾವೆ, ಜೀವನ ಲಕ್ಷಣಗಳೇ ಬೇರೆ ಇದೆ. ಒಂದು ಪ್ರಧಾನವಾಗಿರುವಂಥ ಲಕ್ಷಣ ಏನು ಭಗವಂತನದ್ದು ಅಂತ ಕೇಳಿದ್ರೆ ಸ್ವತಂತ್ರೋ ಭಗವಾನ್ ವಿಷ್ಣು. ಮೊದಲನೇ ಲಕ್ಷಣ, ಭಗವಂತ ಸ್ವತಂತ್ರ, ಅವನಿಗೆ ಯಾರ ಅಪೇಕ್ಷೆನೂ ಇಲ್ಲ, ಅವಶ್ಯಕತೆನೂ ಇಲ್ಲ. ಅದು ಭಗವಂತನ ಲಕ್ಷಣ.
ಪರಮಾತ್ಮನ ಲಕ್ಷಣ, ಸ್ವತಂತ್ರನಾಗಿರುವಂಥವನು ಭಗವಂತ. ಎರಡನೇದ್ದು ಸರ್ವತ್ರದಲ್ಲಿ ವ್ಯಾಪ್ತನಾಗಿರುವಂಥವನು. ಅದೇ ಜೀವಾತ್ಮ ಅಂದ್ರೆ ನಮ್ಮ ಪರಿಸ್ಥಿತಿ ನಮಗೆ ಚೆನ್ನಾಗಿ ಗೊತ್ತು. ನಾವು ಅಸ್ವತಂತ್ರರು, ಯಾವುದ್ರಲ್ಲೂ ಸ್ವತಂತ್ರತನ ನಮಗಿಲ್ಲ. ನಾವು ಅನ್ಕೊಂಡಿದ್ದೀವಿ ನಾವು ಬಹಳ ಸ್ವತಂತ್ರ ಆಗಿದ್ದೀವಿ, ನಮ್ಮನ್ ಬಿಟ್ರೆ ಯಾರಿಲ್ಲ, ನಾವ್ ಏನ್ ಬೇಕಾದ್ರೂ ಮಾಡ್ಬಿಡ್ತೀವಿ ಅಂತ ಅನ್ಕೊಂತೀವಷ್ಟೇ. ಯಾವುದ್ರಲ್ಲೂ ಸ್ವಾತಂತ್ರ್ಯ ಇಲ್ಲ. ನೀರ್ ಬರ್ಲಿಲ್ಲ ಬರಸ್ಲಿಕ್ ಬರಲ್ಲ, ಮಳೆ ಬರ್ಲಿಲ್ಲ ಬರಸ್ಲಿಕ್ ಬರಲ್ಲ, ಅಥವಾ ಹೆಚ್ಚು ಬಂತು ನಿಲ್ಲಿಸ್ಲಿಕ್ ಬರಲ್ಲ, ಬಹಳ ಚಳಿ ಆಗ್ತಾ ಇದೆ ಹೋಗ್ಸ್ಲಿಕ್ ಬರಲ್ಲ, ಚಳಿ ಬೇಕು ಅಂದ್ರೆ ಬರಸ್ಲಿಕ್ ಬರಲ್ಲ. ಯಾವ್ದ್ರಲ್ಲೂ ನಾವು ಸ್ವತಂತ್ರತನ ಇಲ್ಲ. ಇದು ಮೊದಲನೇ ಲಕ್ಷಣ. ಇನ್ನೆರಡನೇದ್ದು, ನಮ್ಮ ಮನೆಯಲ್ಲಿ ನಾವು ಇದ್ರೆ ಸಾಕಾಗಿದೆ, ಎಲ್ಲಾ ಕಡೆ ನಾವು ಎಲ್ಲಿ ಇರ್ಲಿಕ್ಕೆ ಸಾಧ್ಯ? ಇರ್ಲಿಕ್ಕೆ ಆಗೋದೇ ಇಲ್ಲ. ಸರ್ವತ್ರ ವ್ಯಾಪ್ತ ಭಗವಂತ ಆದ್ರೆ ನಾವೆಲ್ಲ ಒಂದೇ ಕಡೆ, ನಾವೆಲ್ಲಿರ್ತೀವೋ ಅಲ್ಲೇ ಇರ್ಲಿಕ್ಕೆ ಸಾಧ್ಯ, ಎಲ್ಲೂ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಈ ಜ್ಞಾನ ಇದೆ ಅಲ್ಲ, ಆತ್ಮಜ್ಞಾನ. ಆತ್ಮಜ್ಞಾನಂ ವಿದ್ಯಾ. ಜೀವಾತ್ಮನ ಲಕ್ಷಣನೇ ಬೇರೆ ಇದೆ, ಪರಮಾತ್ಮನ ಲಕ್ಷಣನೇ ಬೇರೆ ಇದೆ. ಇವೆರಡನ್ನ ಸರಿಯಾಗಿ ತಿಳಿಯೋದಿದೆ ಅಲ್ಲ, ಅದು ನಿಜವಾದ ಧರ್ಮದ ಲಕ್ಷಣ. ಇನ್ನು ಸತ್ಯಂ ಅಂತ ಹೇಳ್ತಾರೆ, ಯಥಾರ್ಥಾಭಿಜ್ಞಾನಂ ಸತ್ಯಂ. ತಾತ್ಪರ್ಯ ನಿರ್ಣಯದಲ್ಲಿ ಹೇಳ್ತಾರೆ ಆಚಾರ್ಯರು, ಯತ್ಸತಾಂ ಹಿತಮತ್ಯಂತಂ ತತ್ಸತ್ಯಮಿತ್ಯಭಿಧೀಯತೆ. ಸಜ್ಜನರಿಗೆ ಹಿತ ಆಗಿರಬೇಕು, ಅದು ಸರಿಯಾದದ್ದು, ಅದು ಸತ್ಯ. ನಮ್ ತಿಳಿದಿದ್ದೇ ಸತ್ಯ ಅಲ್ಲ, ಅಥವಾ ಇದ್ದಿದ್ದಾಗೆ ಹೇಳೋದಿದೆ ಅಲ್ಲ, ಅದು ಸತ್ಯ ಅಲ್ಲ. ಮತ್ ಯಾವುದು ಸತ್ಯ? ಸಜ್ಜನರಿಗೆ ಯಾವುದು ಹಿತವೋ ಅದು ಸತ್ಯ ಅಂತ ಅನಿಸ್ಕೊಳ್ತದೆ, ಅದು ಲಕ್ಷಣ, ಧರ್ಮದ ಲಕ್ಷಣ. ಇನ್ನು ಅಕ್ರೋಧ, ಕ್ರೋಧ ಹೇತೋ ಸತ್ಯಪಿ ಕ್ರೋಧಾನುತ್ಪತ್ತಿ ಅಕ್ರೋಧ. ಎಷ್ಟ್ ಚೆನ್ನಾಗಿ ಹೇಳಿದ್ದಾರೆ ನೋಡಿ. ಅಂದ್ರೆ ಕ್ರೋಧ ಮಾಡ್ಲಿಕ್ಕೆ ಅವಕಾಶ ಇದೆ, ಬೇಕಾದಷ್ಟು ಕಾರಣಗಳು. ಕೆಲವರಂತೂ ನಾನು ನೋಡ್ತಾ ಇರ್ತೀನಿ, ಸಾಮಾನ್ಯ ನೀವು ನೋಡಿರ್ಬೋದು, ಯಾವಾಗ್ಲೂ ಸಿಟ್ಟು ಮಾಡ್ಕೊಂತಿರ್ತಾರೆ. ಮುಖದಲ್ಲಿ ಅವರಲ್ಲಿ ಕೋಪ ಅನ್ನೋದು ಯಾವಾಗ್ಲೂ ಇರ್ತದೆ. ಕೋಪ ಅನ್ನೋದು ಯಾವಾಗಾದ್ರೂ ಬರಬೇಕೇ ಹೊರತು ಅದು ಧರ್ಮವನ್ನ ಮಾಡಿಸ್ಲಿಕ್ಕೋಸ್ಕರವಾಗಿ ಹೊರತು ಕೋಪವೇ ಸ್ವಭಾವ ಆಗಬಾರ್ದು. ಕೋಪ ಸ್ವಭಾವ ಆಗಿರೋರೇ ನಾವು ಬಹಳ ಜನ ಲೋಕದಲ್ಲಿ ಕಾಣ್ತೀವಿ. ಅದನ್ನ ಶಾಸ್ತ್ರ ಹೇಳ್ತದೆ. ಅಕ್ರೋಧ ಅಂದ್ರೆ ಕ್ರೋಧ ಮಾಡ್ಲಿಕ್ಕೆ ಸಂದರ್ಭಗಳಿದ್ದಂತ ಅವಕಾಶ ಇದ್ದಾಗೂ ಯಾರು ಕೋಪವನ್ನ ಮಾಡಿಕೊಳ್ಳೋದಿಲ್ಲೋ ಅಕ್ರೋಧ ಅಂತ ಕರೀತಾರೆ. ಅದು ಧರ್ಮದ ಲಕ್ಷಣ. ಮೈಲಿಗೆ ಇದ್ದ ಹಾಗೆ ಯಾವುದು ಕ್ರೋಧ. ಪೂಜೆ ಕೂತಾಗ ಅಪ್ಪಿ ತಪ್ಪಿ ಸಹಿತ ಕ್ರೋಧ ಮಾಡ್ಕೊಳ್ಳಬಾರ್ದು, ಕೋಪ ಬರಬಾರ್ದು. ಕೋಪ ಬಂತು ಅಂದ್ರೆ ಅದು ಮೈಲಿಗೆ ಇದ್ದ ಹಾಗೆ, ಮನಸ್ಸಿನ ಮೈಲಿಗೆ ಮಡಿ ಹೋದ ಹಾಗೆ. ಲೋಕದಲ್ಲಿ ನಾವು ಆ ಪೂಜೆ ಮಾಡೋ ಸಂದರ್ಭದಲ್ಲೇ ಕೋಪ ತಾಪಗಳನ್ನು ಮಾಡ್ಕೊಳ್ಳೋದನ್ನ ಕಾಣ್ತೀವಿ ಲೋಕದಲ್ಲಿ. ಹಾಗೆ ಮಾಡಬಾರ್ದಪ್ಪ, ಧರ್ಮದ ಲಕ್ಷಣ ಅಲ್ಲ. ಕ್ರೋಧ ಬಿಟ್ಟಿರೋದಿದೆ ಅಲ್ಲ, ಅಕ್ರೋಧ ಅದು ಯಾವುದು? ಕ್ರೋಧ ಮಾಡುವಂತಹ ಸಂದರ್ಭ ಇದ್ದಾಗೂ ಕ್ರೋಧ ಮಾಡ್ಕೊಳ್ಳದೆ ಇರೋದಿದೆ ಅಲ್ಲ, ಅದು ಅಕ್ರೋಧ ಅಂತ ಕರೀತಾರೆ. ಈ ರೀತಿಯಾಗಿ ದಶಲಕ್ಷಾಣಿ ಲಕ್ಷಣಾನಿ ಧರ್ಮಸ್ಯ ಯೇ ವಿಪ್ರಾ ಸಮಧೀಯತೆ ಅಂದ್ರೆ ಅಧೀತ್ಯತಾನುವರ್ತಂತೆ ಯೇ ಯಾಂತಿ ಪರಮಾಂಗತಿಂ. ಯಾರು ಈ 10 ಧರ್ಮದ ಲಕ್ಷಣಗಳನ್ನ ಸರಿಯಾಗಿ ತಿಳ್ಕೊಳ್ತಾರೋ ಅವನನ್ನೇ ಧಾರ್ಮಿಕ ಅಂತ ಕರಿಬೇಕು, ಧರ್ಮವನ್ನ ಮಾಡೋನು ಅಂತ ಕರಿಬೇಕು. ಅದು ಇವೆಲ್ಲ ಇರಬೇಕು ಧರ್ಮದ ಲಕ್ಷಣ, ಇದಿದ್ದಾಗ ಮಾತ್ರ ಅಂತ ನಮಗೆ ಶಾಸ್ತ್ರ ಸುಂದರವಾಗಿ ತಿಳಿಸ್ಕೊಡ್ತಾ ಇದೆ. ಇನ್ನೂ ಸುಮಾರು ವಿಷಯ ಇದೆ, ಅದನ್ನ ನಾಳಿನ ದಿವಸ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ.